ಸರ್, ಈ ತತ್ವಪದ ನಿಮಗೆ ಹೇಗೆ ಗೀಳಾಗಿ ಅಂಟ್ಕೊಂತು ಸರ್?
ನಮ್ಗೆ ಇದು ನುಡ್ಸಕ್ ಬರೋದಿದೆ ಇಂಥ ಬರವಣಿಗೆಗೆ ಪ್ರೇರೇಪಣೆ ನೀಡೋಕ್ ಶುರು ಆಯ್ತು. ಬರೋ ಹಳ್ಳಿನಲ್ಲಿ ಇದು ಇದ್ಕೊಂಡು ದಿಲ್ಲಿ ಪ್ರಶಸ್ತಿ, ಗಿಡ ಮರಗಳ ಜೊತೆ ಮಾತಾಡೋದು ಕಲಿಸ್ಬೇಕು ಮಕ್ಕಳಿಗೆ, ನಾವು ಮಾತಾಡ್ಬೇಕು.
ನಮಸ್ಕಾರ ಗೆಳೆಯರೇ, ಇವತ್ತಿನ ಸಂದರ್ಶನಕಾರರು ಜನಪದ ಚಳುವಳಿ, ಬಂಡಾಯ ಸಾಹಿತ್ಯ, ಕೃಷಿ ಇವುಗಳನ್ನು ತನ್ನ ಖುಷಿಯನ್ನಾಗಿಸಿಕೊಂಡಿದ್ದರೆ, ಚರಿತ್ರೆಯ ಉಪನ್ಯಾಸ, ಜನಚರಿತ್ರೆ ಹಾಗೂ ಜೀವಚರಿತ್ರೆಗಳ ಮೂಲ ಮಂತ್ರಗಳನ್ನಾಗಿ ಮಾಡ್ಕೊಂಡಿರೋವಂಥವ್ರು. ತತ್ವಪದ, ಸಾವಯವ ಕೃಷಿ, ಮಳೆನೀರು ಸಂಗ್ರಹಣೆಗೆ ಇವರು ಬ್ರ್ಯಾಂಡ್ ಅಂಬಾಸಿಡರ್. ಜೊತೆಗೆ ಇವರಿಗೆ ಹಲವಾರು ಹವ್ಯಾಸಗಳನ್ನು ತನ್ನದಾಗಿಸಿಕೊಂಡು ಇರುವಂತಹ ಈ ವ್ಯಕ್ತಿ ಕೃಷಿಯಲ್ಲಿ ಹೆಚ್ಚು ಪರಿಣಿತಿಯನ್ನು ಪಡೆದಿರುವಂಥವ್ರು. ಜೊತೆ ಜೊತೆಗೆ ಇವರು ಹಳ್ಳಿಗಳನ್ನು ಸುತ್ತುವುದು, ತೋಟಗಳಲ್ಲಿ ಸಭೆಗಳನ್ನು ನಡೆಸುವಂಥದ್ದು, ಮಕ್ಕಳೊಂದಿಗೆ ಮಕ್ಕಳಾಗಿ ಬೆರೆಯುವಂಥದ್ದು ಇವರ ವಿಶೇಷ ಗುಣ. ಕನ್ನಡ ಸಾಹಿತ್ಯದ ಲೋಕ ಇವರನ್ನು ಮಕ್ಕಳ ಸಾಹಿತಿ ಎಂದೇ ಗುರುತಿಸಿದೆ. ಇವರ 7 ನಾಟಕಗಳು ಮಕ್ಕಳಿಗಾಗಿಯೇ ರಚಿಸಿರುವಂಥದ್ದು, 3 ಕಥಾ ಸಂಕಲನಗಳು ಸೇರಿದಂತೆ 31ಕ್ಕೂ ಹೆಚ್ಚು ಕೃತಿಗಳು ಈಗಾಗಲೇ ಲೋಕಾರ್ಪಣೆಗೊಂಡಿವೆ. ಇವುಗಳಲ್ಲಿ ಕೃಷಿ ಸಂಬಂಧಿತ ಕೃತಿಗಳು ಸಹ ಸೇರಿವೆ. 2 ಬಾರಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಆರ್ಯಭಟ ಸಾಹಿತ್ಯ ಪ್ರಶಸ್ತಿ, GSS ಕಾವ್ಯ ಪ್ರಶಸ್ತಿ ಸೇರಿದಂತೆ ಪುಸ್ತಕ ಪ್ರಾಧಿಕಾರ ಕೊಡುವಂತಹ ಪುಸ್ತಕ ಸೊಗಸು ಪುರಸ್ಕಾರವೂ ಸಹ ಇವರಿಗೆ ಸಂದಿದೆ. ಈಗ ಇವರಿಗೆ 35 ವರ್ಷಗಳ ಸುದೀರ್ಘ ಸಾಹಿತ್ಯದ ಸೇವೆಯನ್ನು ಪರಿಗಣಿಸಿ ಹಾಗೂ ವಿಶೇಷವಾಗಿ ಮಕ್ಕಳ ಸಾಹಿತ್ಯಕ್ಕೆ ಇವರು ಕೊಟ್ಟಿರುವಂತಹ ಕೊಡುಗೆಯನ್ನು ಗಮನಿಸಿ ಇವರ ಛೂ ಮಂತ್ರಯ್ಯನ ಕಥೆಗಳು ಅನ್ನುವಂತಹ ಪುಸ್ತಕಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಬಾಲ ಸಾಹಿತ್ಯ ಪುರಸ್ಕಾರ ಅನ್ನುವಂತಹ ಪ್ರಶಸ್ತಿಯನ್ನು ಪುರಸ್ಕರಿಸಿದೆ. ಈಗ ಅವರಿಗೆ ಅರಸಿ ಬಂದಿರುವಂಥ ಈ ಪ್ರಶಸ್ತಿಯ ಬಗ್ಗೆ ಮತ್ತು ಅವರ ಒಟ್ಟು ಕೃತಿಯ ಬಗ್ಗೆ ಬಿಳಿಗೆರೆ ಕೃಷ್ಣಮೂರ್ತಿಯವರು ನಮ್ಮೊಂದಿಗೆ ಮಾತಾಡ್ತಾ ಇದ್ದಾರೆ. ಅವರಿಗೆ ಅಭಿನಂದನೆಗಳು sir.
Thank you, thank you. ಪ್ರಶಸ್ತಿ ಬಂದಿದೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಛೂ ಮಂತ್ರಯ್ಯನ ಕಥೆಗಳು ಪುಸ್ತಕಕ್ಕೆ. ಆದರೆ ಅದು ಇಂಡಿವಿಜುವಲ್ ಆಗಿ ಕೊಡುವ ಪ್ರಶಸ್ತಿ ಅಂತ ಎಷ್ಟು ಹೆಚ್ಚು ಜನ ತಿಳಿತಾರೆ. ಆ ಪ್ರಶಸ್ತಿ ಕೃಷ್ಣಮೂರ್ತಿ ಬಿಳಿಗೆರೆಗೆ ಬಂದಿದೆ ಅಂತ. ಅದು ನಿಜ ಆದ್ರೂ ಇನ್ನೂ ಬೇರೆ ನಿಜಗಳಿದಾವೆ, ಸಾಕಷ್ಟು ನಿಜಗಳಿದಾವೆ. ಯಾಕೆ ಅಂತಂದ್ರೆ ಆ ಛೂ ಮಂತ್ರಯ್ಯನ ಕಥೆಗಳು ಕೃತಿ ಎಲ್ಲಿ ಬರುವ ಪಾತ್ರಗಳು, ಅಲ್ಲಿಯ ಅನುಭವಗಳು, ಅಲ್ಲಿಯ ಕೃಷಿ ಲೋಕದ ಎರೆಹುಳ, ಜೇನುಹುಳ, ಅಲ್ಲಿಯ ದುಡಿಯುವ ಜನ ಎಲ್ಲ ಇದಾರೆ ಅದರೊಳಗಡೆನಲ್ಲಿ. ಅರೆ ನನಗೆ ಬಂದ್ಬಿಡ್ತು ಪ್ರಶಸ್ತಿ, ನನಗೆ ಅದು ಒಂದು ಸಮುದಾಯಕ್ಕೆ ಬಂದ ಸಂದ ಅಥವಾ ಆ ಆಲೋಚನೆಗೆ ದಕ್ಕಿದ ಒಂದು ಗೌರವ ಅಥವಾ ರೆಕಗ್ನಿಷನ್ ಇರಬೇಕು ಅಂತ ಹೇಳಿ ನಾನು ಅಂದ್ಕೊಳ್ಳೋದ್ರಿಂದ ಆ ಪ್ರಶಸ್ತಿ ನನಗೆ ಒಬ್ಬನಿಗೆ ಬಂದಿದೆ ಅಂತ ಹೇಳಿ ನನಗೆ ಅಂದ್ಕೊಳ್ಳೋದು ಸ್ವಲ್ಪ ಕಷ್ಟ ಆಯ್ತು ನನಗೆ. ಆದ್ರೆ ಸಂತೋಷ ಪಡೋದಕ್ಕೆ ನಾನೇನು ಹಿಂದು ಮುಂದೆ ನೋಡ್ಲಿಲ್ಲ. ಯಾಕೆಂದ್ರೆ ಇದು ಸಮುದಾಯದ ಸೃಷ್ಟಿ, ಇದು ಸಮುದಾಯದ ಕತೆಗಳು. ಎಲ್ಲ ಲೇಖಕರಿಗೆ ಬರುವ ಅವು ಎಷ್ಟೇ ಬೇರೆ ರೀತಿಯಾದ ಪ್ರಶಸ್ತಿಗಳಾದ್ರೂ ಅದಷ್ಟೇ. ಇದಕ್ಕೆ ಹಿಗ್ಗುವ ಅಥವಾ ಅದೊಂದು ದೊಡ್ಡ ಒಂದು ನಮಗೆ ಕೋಡು ಅನ್ನುವ ರೀತಿಯ ಆಲೋಚನೆ ನನಗೇನು, ಯಾಕೆಂತಂದ್ರೆ ನಮ್ಮ ಹಿನ್ನೆಲೆನೇ ಹಂಗಿದೆ. ನಮ್ಮ ಪ್ರಯಾಣ ಏನಿದೆಯಲ್ಲ, ಜನರೊಟ್ಟಿಗಿನ ಪ್ರಯಾಣ, ನನ್ನ ವಿದ್ಯಾರ್ಥಿಗಳೊಟ್ಟಿಗಿನ ಪ್ರಯಾಣ, ಅವರ ಮನಸ್ಸುಗಳೊಂದಿಗಿನ ಸಂವಾದ, ಇವೆಲ್ಲವೂ ಆಗಿರೋದ್ರಿಂದ ಎಲೆ ಇದಕ್ಕೆ ಆಯ್ತು, ಇದೊಂದು ಈ ಧ್ವನಿಗೆ ಸಿಕ್ತಲ್ಲ ಇದು ಗೌರವ. ಇಲ್ಲಿ ಹಳ್ಳಿಲಿ ಇದ್ಕೊಂಡು ನಾವು ಈ ಹಳ್ಳಿನಲ್ಲಿ ಇದು ಇದ್ಕೊಂಡು ದಿಲ್ಲಿ ಪ್ರಶಸ್ತಿ, ಹಳ್ಳಿ ದಿಲ್ಲಿ ಅನ್ನೋದಿಲ್ಲ ಗ್ಲೋಬಲೈಸೇಷನ್ ಅಲ್ಲಿ ಅನ್ನೋದು ನಿಜವಾದ್ರು ಈ ಲಾಬಿಯ ಲೋಕದ ಒಳಗಡೆನಲ್ಲಿ ಎಲ್ಲದರಲ್ಲೂ ಲಾಬಿ, ಯಾವುದಕ್ಕೂ ಬೇಕಾದ್ರು ಅಂತ ಅದ್ರೊಳಗಡೆನಲ್ಲಿ ಇದು ಸಿಕ್ತು ಅನ್ನೋದು ಒಂದು ಒಂದು ಖುಷಿಯಾದ ವಿಚಾರ.
ಈ ಲೋಕಲ್ಲೇ ಗ್ಲೋಬಲ್ಲು ಅಂತ ಅಂದ್ಕೊಂಡಿರುವಂತ ನಿಮಗೆ ಇಲ್ಲಿಯ ವರ್ತಮಾನಗಳನ್ನ, ಇಲ್ಲಿಯ ಏನು ಆತಂಕಗಳನ್ನ ನೀವು ಹದಿಹರೆಯದವರಿಗಾಗಿ ಮಾಡಿರುವಂಥ ಪುಸ್ತಕದ ಮೇಲೆ ಎಲ್ಲ ಹೇಳಲಿಕ್ಕೆ ಹೊರಟಿದ್ದೀರಿ. ಅದರಲ್ಲೂ ವಿಶೇಷವಾಗಿ ಕೃಷಿ ಸಂಬಂಧಿತವಾದ ವಿಚಾರಗಳು. ಇದು ಇವತ್ತಿನ ವರ್ತಮಾನಕ್ಕೆ ಹೇಗೆ ಎದುರುಗೊಳ್ಳುತ್ತೆ ಸರ್?
ಇದು ಛೂ ಮಂತ್ರಯ್ಯನ ಕಥೆಗಳು ಹದಿಹರೆಯದ ಮಕ್ಕಳಿಗೆ ಅಂತೇಳಿ ಆದ್ರೂ ಓದ್ಬೋದು, ದೊಡ್ಡವರು ಓದ್ಬೋದು. ದೊಡ್ಡವರು ಈ ಕಥೆಗಳನ್ನು ಓದಿ ಮಕ್ಕಳಿಗೆ ಜನಪದ ಕಥೆಗಳ ತರ ಹೇಳ್ಬೋದು. ಮೂರು ತರ ಇದೆ. ದೊಡ್ಡವರು ಓದಿದರು ಅರೆ ಇದು ನಮಗೂ ರೀಚ್ ಆಗುತ್ತೆ, ಇದು ನಮಗೂ ಬೇಕು ಅಂತಂದ್ರು. ಆಮೇಲೆ PU ಮಟ್ಟದ ಮತ್ತೆ SLC ಮಟ್ಟದ, ಹೈಸ್ಕೂಲ್ ಮಟ್ಟದ ವಿದ್ಯಾರ್ಥಿಗಳು ಓದಿ ಆ ಛೂ ಮಂತ್ರಯ್ಯನ ಕಥೆಗಳನ್ನು ವಿಸ್ತರಿಸಿರು. ಚೂಮಂತ್ರಯ್ಯನನ್ನ ಹೊಸ ಬಗೆಯಲ್ಲಿ ಪೇಂಟಿಂಗ್ ಮೂಲಕ, ಹಾಡಿನ ಮೂಲಕ, ನಾಟಕದ ಮೂಲಕ ಮಾಡಿದ್ರು. ಧಾರವಾಡದಲ್ಲಿ 100 ಪುಸ್ತಕಗಳನ್ನ ಕೊಂಡ್ಕೊಂಡಂತ ಒಂದು ಸಂಸ್ಥೆ ಹಿರೇಮಲ್ಲೂರು ಈಶ್ವರನ್ ಜೂನಿಯರ್ ಕಾಲೇಜ್ ಅಲ್ಲಿಯ ಪ್ರಿನ್ಸಿಪಾಲ್ರು ಶಶಿಧರ್ ತೋಡ್ಕರ್ ಅಂತೇಳಿ ಅವರು ಪ್ರಯೋಗ ಮಾಡಿದ್ರು. ಎಲ್ಲೆಲ್ಲಿ ಅವ್ರು ಓದ್ಬಿಟ್ರು ಫಸ್ಟ್, ಈ ಥ್ರಿಲ್ ಲೈಕ್ ಎನಿಥಿಂಗ್, ಇಲ್ಲ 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 ಹಿಂಗಿದಾವಲ್ಲ ಅಂತ ಹೇಳಿ ಇವು ಏನ್ ಮಾಡಿದ್ರು, ಅವ್ರು 100 ಮಕ್ಕಳಿಗೆ ಕೊಟ್ಟು 100 ಕೊಂಡ್ಕೊಂಡ್ಬಿಟ್ರು ಅವ್ರ ಪುಸ್ತಕಗಳ. 100 ಮಕ್ಕಳಿಗೆ ಕೊಟ್ಟು 15 ದಿನ ಬಿಟ್ಟು ಅವ್ರ ಕೈಲಿ ಅವ್ರನ್ನ ಪ್ರತಿಕ್ರಿಯೆ ಕೇಳಿದ್ರೆ ಅವು ಆ 100 ಜನರು ಅದಕ್ಕೆ ಪ್ರತಿಕ್ರಿಯೆಯನ್ನ ಬೇರೆ ಬೇರೆ ರೀತಿಯಲ್ಲಿ ಅವರು ಚೂಮಂತ್ರಯ್ಯನನ್ನ ನಾನೇ ಆಗ್ಲೇ ಹೇಳ್ದಂಗೆ ವಿಸ್ತರಿಸಿ ಅವರು ಹಾಡು ಬರೆದ್ರು, ಪೇಂಟಿಂಗ್ ಮಾಡಿದ್ರು, ನಾಟಕ ಬರೆದ್ರು, ಡೈಲಾಗ್ಗಳನ್ನ ಅವನಿಗೆ ಹೊಸ ರೀತಿಯ ಚೂಮಂತ್ರಯ್ಯನನ್ನ ಅವರು ಸೃಷ್ಟಿಸಿದ್ರು. ಅದರಿಂದ ಇದು ಮೂಲಭೂತವಾಗಿ ಇದು ಚೂಮಂತ್ರಯ್ಯನ ಕಥೆಗಳು ಅಗ್ರಿಕಲ್ಚರ್ನ ಕೃಷಿ ಲೋಕದ ಫ್ಯಾಂಟಸಿಗಳನ್ನ ಇದು ಅನಾವರಣ ಮಾಡೋದಕ್ಕೆ ಇಷ್ಟಪಟ್ಟಿದೆ. ಈ ಬೇರೆ ರೀತಿಯ ಫ್ಯಾಂಟಸಿಗಳು ಕಾಲ್ಪನಿಕ, ಕೃಷಿ ಲೋಕದ ಫ್ಯಾಂಟಸಿಗಳು ವಾಸ್ತವ. ನೀವು ಆ ಫ್ಯಾಂಟಸಿಗಳನ್ನ ನೋಡ್ಬೋದು. ಡಿಗ್ರಿ ಕಾಲೇಜಿನ ಪ್ರೊಫೆಸರ್ಗಳಿಗೆ, ಯೂನಿವರ್ಸಿಟಿ ಪ್ರೊಫೆಸರ್ಗಳಿಗೆ UGC ಅಪಾರ ಸಂಬಳ. ನಾನು ಹೇಳೋದು ನೀವು ಅಲ್ಲಿ ಮಾಡಿ, ಅಲ್ಲಿ ನಮ್ಮನ್ನ ಅಲ್ಲಿ ಇರ್ಬೇಕು. ಪ್ರಾಥಮಿಕ ಶಿಕ್ಷಣದೊಳಗಡೆನಲ್ಲಿ ಪ್ರೊಫೆಸರ್ಗಳು, painters, singers, actors, directors, theatre personalities, ಅದ್ಭುತವಾದ ಎಲ್ಲರೂ ಅಲ್ಲಿರ್ಬೇಕು. ಅಲ್ಲಿ ಅವ್ರಿಗೆ ಸಮಾನವಾಗಿರ್ಬೇಕು ಸಂಬಳಗಳು. ಮತ್ತೊಂದು ಇದ್ದಲ್ಲ, ಎಲ್ಲ ಯುರೋಪ್ ಮತ್ತು ಅಮೆರಿಕಾದಂತ ದೇಶಗಳಲ್ಲಿ ಸಮಾನವಾಗಿದೆ. ನೀವು ಅಲ್ಲಿಂದ ಇಲ್ಲಿ ಬರ್ಬೋದು, ಇಲ್ಲಿಂದ ಅಲ್ಲಿಗೆ ಹೋಗ್ಬೋದು, ಅವಕಾಶ ಇದೆ. ಈ ತರದ ಏನು ಮೊಬಿಲಿಟಿ ಅವಕಾಶ ಇದೆ. ಅದರಿಂದ ಅದು ಬಹಳ ದೊಡ್ಡ ಪ್ರಮಾಣದಲ್ಲಿ ನಾವು ಇಲ್ಲಿಗೆ ಪ್ರಾಥಮಿಕ ಶಿಕ್ಷಣಕ್ಕೆ ವಿಶೇಷ ಆದ್ಯತೆ ಸಿಗ್ಬೇಕು ಅಂತ ಹೇಳಿ ಆ ಚೂಮಂತ್ರಯ್ಯನ ಮೂಲಕ ಈ ಒಂದು ಇದನ್ನ ನಾನು ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದೇನೆ.
ಚೂಮಂತ್ರಯ್ಯ ಎಲ್ಲೋ ಒಂದ್ ಕಡೆ ಜನಸಾಮಾನ್ಯರ ಜೊತೆ ಬೆರೆಯೋದ್ಕಿನ್ನ ಬೇರೆ ಆಗಿ ನಿಲ್ತಾರ?
ಇಲ್ವಲ್ಲ, ಎಲ್ಲೂ ಆತರ ಇಲ್ವಲ್ಲ. ಅವನು ಈಗ ಅವನು ಯಾರನ್ನ ಕಾನ್ಸಂಟ್ರೇಟ್ ಮಾಡ್ತಾನೆ? ಅವನಿಗೆ ಸುವಾಲೆ ನವ್ವಾಲೆ ಆ ಮಕ್ಕಳು ಅವರು. ಇವನು ಒಂಚೂರು ಇವ್ರನ್ನ ಮನುಷ್ಯನ ಅಷ್ಟಾಗಿ ಇವರು ಇವನ್ನ ಮನುಷ್ಯ, ಅವನ್ ಮನುಷ್ಯ ಅಲ್ಲ ಅವನು. ಚುಮಂತ್ರೆ ಮನುಷ್ಯ ಅಲ್ಲ, ಚುಮಂತ್ರೆಯ ಗಂಡಲ್ಲ, ಚುಮಂತ್ರೆಯ ಹೆಣ್ಣಲ್ಲ, ಚುಮಂತ್ರೆಯ ಒಂದು ಜೀವ.
ಹೆಣ್ಣೂ ಅಲ್ಲ.
ಅದನ್ನ ನೀವು ಮರ ಅನ್ನಿ, ಕೀಟ ಅನ್ನಿ, ಎರೆಹುಳ ಅನ್ನಿ, ಅದಾಗಕ್ಕೆ ಟ್ರೈ ಮಾಡೋ ಅಂಥದ್ದು ಈ ಮನುಷ್ಯ ಜೊತೆಗಿನ ಒಡನಾಟದೊಳಗಡೆನಲ್ಲಿ ಸ್ವಲ್ಪ ನೀನು ಹೇಳ್ದಂಗೆ ಗುರ್ತಿಸಿದ್ಯಾ, ಚೆನ್ನಾಗಿ ಗುರ್ತಿಸಿದ್ಯಾ. ಅದು ಪಾಸಿಟಿವ್ ಆಗಿ ಅವನು ಯೋಚನೆ ಮಾಡ್ತಾ ಹೋಗ್ತಾನೆ. ಮತ್ತೆ ಅವನು ಕೊನೆಗೆ ಎಲ್ಲ ಇದ್ರೊಳಗಡೆನಲ್ಲಿ ಅವನು ಇನ್ವಾಲ್ವ್ ಮಾಡ್ಕೊಂತಾನೆ, ಬೀಜ ಕೊಡ್ತಾನೆ ಅವನು ಒಂದು ಕಥೆನಲ್ಲಿ.
ಬೇಲಿಗೆ ಅವನು ತರಕಾರಿಗಳನ್ನ ಹಾಕಿ ಈಚೆ ಕಡೆಗೆ ಹೋದಂತ ಅವುಗಳನ್ನ ನೋಡ್ರಪ್ಪ, ಇವನು ಸ್ವಾಮಿ ಅನ್ನುವ ಒಂದು ಪಾತ್ರ, ಆ ದಾರ ಕಟ್ಟಿಬಿಟ್ಟವನೆ, ಸಹಾಯಕ ಅವನು, ಸಹಾಯಕ ಒಂದು ದಾರ ಕಟ್ಟವನೆ, ಕೆಂಪು ದಾರ.
ತರಕಾರಿ ಸಹಾಯಕ.
ಆ ದಾರ ಕಟ್ಟಿರೋನ್ ಬಿಟ್ಟು ಇನ್ನಿದ್ದವನ್ನೆಲ್ಲ ಕುಯ್ಕಳಿ, ನೀವು ತಗೊಂಡೋಗಿ, ಯಾಕೆಂದ್ರೆ ಅವು ಬೀಜಕ್ಕೆ ಬಿಟ್ಟಿದೀವಿ, ಆ ಬೀಜನ ಎಲ್ಲ ಹಂಚ್ಕೊಳ್ಳೋಣ. ಇದೆಂಗೆ ಅವನ್ನ ನಾವು ಬೇರೆ ನಿಂತವನೆ ಅಂತ ನೋಡಕ್ ಸಾಧ್ಯ ಇಲ್ಲ.
ಅಲ್ಲ, ನಮ್ಗೆ ಅನ್ಸೋದೇನಂದ್ರೆ
ನೀನು ಸರಿಯಾಗಿದೆ ಅದು, ಆ ಗ್ರಹಿಕೆ ಸರಿ ಇದೆ. ಈ ಆಂಗಲ್ ಅಲ್ಲಿ ನೋಡಿದ್ರೆ ಅವನು ಎಲ್ಲರೊಳಗಡೆ ಇದ್ದಾನೆ ಅಂತ ಅನ್ಸುತ್ತೆ. ಇರ್ಲಿ.
ಅದು ಇವತ್ತಿನ ಈ ಏನು ಷಂಡ ಬೀಜಗಳು ಅಂತ ಅಂತಾರಲ್ಲ, ಅಂತ ಈ ಹೈಬ್ರಿಡ್ ಬೀಜಗಳ ಮಧ್ಯೆ ಈ ತರದ ಬೀಜಗಳು ಎಷ್ಟು ಫಲವತ್ತಾಗಿ ಬೆಳೀತವೆ, ಎಷ್ಟು ಫಲ ನೀಡ್ತವೆ?
ಇಲ್ಲ, ಅವನು ಬೀಜಗಳ ಬಗ್ಗೆ ಮಾತಾಡ್ತಾನ ಅವನು ಅಷ್ಟೇ. ಈಗ ಗ್ರಾಫ್ಟೆಡ್ ಅಥವಾ ಇನ್ನ ಯಾವ ಹೈಬ್ರಿಡ್ ಬೀಜಗಳೇನಿದಾವಲ್ಲ, ಅವು ಹೈಬ್ರಿಡ್ ಬೀಜಗಳು ಅಪಾಯ ಅಲ್ಲ. ಅವುಗಳನ್ನ ಕ್ರಾಸ್ ಮಾಡಿ ಹೈಬ್ರಿಡ್ ಮಾಡೋದು ಹೆಂಗೆ ಅಂತಂದ್ರೆ, ಒಳ್ಳೆಯ ಪ್ರಕೃತಿಯಲ್ಲಿರುವ ಒಳ್ಳೆಯ ತಳಿಗಳನ್ನ ಕ್ರಾಸ್ ಮಾಡ್ತಾರೆ.
ಬಟ್ ಅವು ನಪುಂಸಕಗಳಲ್ಲ.
ಅವು ನಪುಂಸಕ, ಅವು ಬೇರೆ. ಅವು ಯಾವುದು ಏನಂತಾರೆ, ಎಂತ ಅದು ಒಂದು ಅವು ಮೊಳಕೆ ಒಡಿದಲೇ ಇರುವಂತ ಬೀಜಗಳ ಉತ್ಪಾದನೆ ಮಾಡ್ತಾ ಇದ್ದಾರೆ ಆ ಕಂಪನಿಗಳು.
ವಂಶಾಭಿವೃದ್ಧಿ ಮಾಡದಲೇ
ಮತ್ತೆ ಅವು ಹುಟ್ಟಲ್ಲ, ಮತ್ತೆ ಹುಟ್ಟದಲ್ಲೇ ಇರುವಂತ ಬೀಜಗಳು.
ಹೌದು.
ಆದ್ರೆ ಈ ಹೈಬ್ರಿಡ್ ಇದೆಯಲ್ಲ, ಹೈಬ್ರಿಡ್ ಒಳ್ಳೆಯ ಸಸ್ಯಗಳನ್ನ ಎರಡು ಕ್ರಾಸ್ ಮಾಡಿರ್ತಾರೆ, ಅದೇನಂತ ಅಪಾಯ ಅಲ್ಲ.
ಅದೇ ಅದೇ.
ಗ್ರಾಫ್ಟೆಡ್ ಮತ್ತು ಹೈಬ್ರಿಡ್ ಒಳ್ಳೆಯ ತಳಿಗಳನ್ನ, ಅವು ಹೈಬ್ರಿಡ್ ಎಲ್ಲಿಂದಲೂ ಬಂದವಲ್ಲ, ಪ್ರಕೃತಿಯ ಮಧ್ಯದಿಂದಲೇ ಕ್ರಾಸ್ ಆಗಿರುವಂತವು. ನೀವು ಮಾಡ್ದಲೇ ಇದ್ರೂ ಕ್ರಾಸ್ ಮಾಡ್ಕೊಳ್ಳಂತೆ ಪ್ರಕೃತಿ. ಅದು ಕ್ರಾಸ್ ಮಾಡುವಂತ ಪಾಲಿನೇಷನ್ ಸಂದರ್ಭದಲ್ಲಿ ಕ್ರಾಸ್ ಆಗುತ್ತೆ. ಅದನ್ನ ಮನುಷ್ಯರು ಮಾಡೋರೆ ಮಾಡೋದು ಅಂತ. ಇವ್ರೊಬ್ಬರೇ ಮನುಷ್ಯರು ಒಂಟಿಯಾಗಿ ಇರುವಂತ. ನನ್ನ ಒಂದು ಅಂಗಭಂಗದ ರಾಜ್ಯದಲ್ಲಿ ನಾಟಕದಲ್ಲಿ ಒಂದೇ ಒಂದ್ ಮರ ಉಳ್ಕೊಳ್ಳುತ್ತೆ ಈ ಗ್ಲೋಬಲ್ಲಿ. ಒಂದೇ ಒಂದ್ ಮರ, ಮನುಷ್ಯರು ಮಾತ್ರ, ಇನ್ನದೇನೂ ಇರಲ್ಲ, ಪ್ರಾಣಿ ಪಕ್ಷಿ ಏನೂ ಇರಲ್ಲ. ಹುಣಸೆ ಮರ ಇರುತ್ತೆ. ಹುಣಸೆ ಮರದ ಹುಡುಗಿ ಅಲ್ಲಿಂದ ಇಳಿತಾಳೆ. ಅಲ್ಲಿಂದ ಮೂರು ದೆವ್ವಗಳು ಇಳಿತವೆ. ಒಂದು ಭವಿಷ್ಯದ ದೆವ್ವ, ಒಂದು ವರ್ತಮಾನದ ದೆವ್ವ, ಒಂದು ಭೂತಕಾಲದ ದೆವ್ವ. ಕಾಲವನ್ನು ಪ್ರತಿನಿಧಿಸೋದಕ್ಕೆ ನಾನು ಅದನ್ನು ತಂದಿದ್ದೀನಿ. ಸೊ ಅವ್ರು ಇಳಿದು ಈ ಲೋಕದ ಇದು ಬದಲಾವಣೆಗೆ ಹೊರಡ್ತಾರೆ. ಅದು ಕತೆ. ಅಂದ್ರೆ ಮನುಷ್ಯರು ಏನ್ ಮಾಡೋರು ಅಂದ್ರೆ ಒಂಟಿ ಆಗ್ತಾ ಇದ್ದಾರೆ. ಪ್ರತಿ ನಿಮಿಷಕ್ಕೆ ಇಲ್ಲಿಂದ ಸ್ಪೀಷೀಸ್ ನಾಶ ಆಗ್ತಾ ಇದಾವೆ, ಎಕ್ಸ್ಟಿಂಕ್ಟ್ ಆಗ್ತಾ ಇದೆ. ಇನ್ನು ಎಂದೂ ಹುಟ್ಟಲ್ಲ ಆ ಒಂದು ಸಸ್ಯ ಅಥವಾ ಆ ಒಂದು ಕೀಟ, ಆ ಒಂದು ಪ್ರಾಣಿ ಇನ್ನೆಂದೂ ಹುಟ್ಟಲ್ಲ. ಡೂಡೋ ಅಂತ ಒಂದು ಅಕ್ಕಿ ನಾಶ ಆಯ್ತು. ಅನೇಕ ಬಗೆಯ ಮೀನಿನ ಪ್ರಕಾರಗಳು, ಅದರ ಪ್ರಭೇದಗಳು ನಾಶ ಆಗಿದ್ದಾವೆ.
ಅನೇಕ ಬಗೆಯ ಸಸ್ಯ ಸಂಕುಲ ನಾಶ ಆಗಿದೆ, ಕೀಟ ಸಂಕುಲ ನಾಶ ಆಗಿದೆ. ಔಷಧಿ ಹೊಡೆದು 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 ಸ್ಪ್ರೇ ಮಾಡಿ, ಆಕಾಶದಿಂದ ಸ್ಪ್ರೇ ಮಾಡೋದು ಕೂಡ ಇದೆ. ಹಿಂಗ್ ಮಾಡಿ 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 ಕೊನೆಗೆ ಒಂಟಿ ಆಗ್ತಾನೆ ಅನ್ನುವಂಥದ್ದು ಒಂದಿದೆ. ಆ ಅಪಾಯ ಕಟ್ಟಿಟ್ಟ ಬುತ್ತಿ, ಮನುಷ್ಯರು ಅನ್ನೋರು ಈ ರೀತಿನಲ್ಲಿ ವರ್ತಿಸ್ತಾ ಇದ್ದಾರೆ ಅನ್ನುವಂಥದ್ದು. ಅದರಿಂದ ಅದು ಆ ತರದ ಒಂದು ಇನೋವೇಷನ್ಸ್. ನಮ್ಮವೆಲ್ಲ ಪದ್ಯಗಳು ತಗೊಳ್ಳಿ, ಯಾವ್ದಾರ ನಾಟಕಗಳು ತಗೊಂಡ್ರು, ಆ ಕಥೆಗಳು ತಗೊಂಡ್ರು, ನಮ್ದು ಅದೇ ಯೋಚನೆ. ಈಗ ಮನುಷ್ಯರ ವಿರುದ್ಧದ ಯೋಚನೆ ನಂದು. ಈ ತರದವ್ರು ಬಹಳ ಇದ್ದಾರೆ. ಎಲ್ಲ ಅವಧೂತರು ಮತ್ತೆ ಬೇರೆ ಬೇರೆ ರೀತಿಯಾದ ಚಿಂತಕರು, ಫಿಲಾಸಫರ್ಸು ಈ ಮನುಷ್ಯರ ಅಪಾಯವನ್ನ ಬಹಳ ಹಿಂದೆನೆ ಹೇಳವ್ರೆ. ಬಹಳ ಹಿಂದೆನೆ ಈ ಮನುಷ್ಯ ಏನು ಬಹಳ ದೊಡ್ಡ ಜೀವ ಏನಲ್ಲ, ಎಲ್ಲರೂ ಹೇಳೋದೇನು ಮಾನವ ಜನ್ಮ ದೊಡ್ಡದು ಅಂತ ಹೇಳಿ ಪಾಪ. ಅಂದ್ರೆ ಮನುಷ್ಯರ ಲೋಕದೊಳಗಡೆನಲ್ಲಿ ಅವರು ಒಳ್ಳೇದು ಬುದ್ಧಿ ಕಲ್ತ್ಕೊಳ್ಳಿ ಅಂತ ಹೇಳಿ ನಮ್ಮ ದಾಸ ಪರಂಪರೆನಲ್ಲಿ ಹೇಳಿದ್ದಾರೆ. ತಪ್ಪು ಅಂತ ನಾನು ಹೇಳಲ್ಲ. ಆದ್ರೆ ನಾನು ನಮ್ದು ಈಗಿನ ಕಾಲದೊಳಗಡೆನಲ್ಲಿ ಸ್ವಲ್ಪ ಡೇಂಜರಸ್ ಸ್ಪೀಶೀಸ್ ಯಾವುದು ಅಂತಂದ್ರೆ ಮನುಷ್ಯ ಆಗಿರೋಂಥದ್ದು. ಮನುಷ್ಯರು ಹೆಚ್ಚಿಗೆ ಮನುಷ್ಯರಾಗಿರೋದು. ಮನುಷ್ಯ ಹೆಚ್ಚಿಗೆ ಮನುಷ್ಯರಾಗಬಾರ್ದು.
ದಾಸಯ್ಯ ಇದು ಕನಸೇನಯ್ಯ ಆಕೃತಿನಲ್ಲಿ ಇದನ್ನೇ ನೀವು ಹೆಚ್ಚು.
ಹೌದೌದೌದು, ಅಲ್ಲಿಂದಲೂ ನಮ್ದು ಅದೇ ಪ್ರಯಾಣ. ದಾಸಯ್ಯ ಇದು ಕನಸೇನೆಯ ಅದೇ ಪ್ರಯಾಣ. ಅಲ್ಲೊಂದ್ ಸ್ವಲ್ಪ ಮನುಷ್ಯರು ಪರವಾಗಿದ್ದೀನಿ ನಾನು. ಬತ್ತ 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 ಮನುಷ್ಯ ವಿರೋಧಿ ಆಗಿದ್ದೀನಿ ನಾನು.
ಈ ತತ್ವಪದ ನಿಮ್ಗೆ ಹೇಗೆ ಗೀಳಾಗಿ ಅಂಟ್ಕೊಂತು ಸರ್?
ಇದು ನಮ್ಮ ಮನೆಗೆ ಇದನ್ನ ಆಡಕ್ಕೆ ಒಬ್ರು ಬರೋರು. ನಮ್ಮ ಮನೆಗೆ ಬರ್ತಿರ್ಲಿಲ್ಲ, ಆಡ್ಕೊಂಡು ಭಿಕ್ಷೆ ಮಾಡ್ಕೊಂಡ್ ಬರೋರು. ನಮ್ಮವ್ವ ಅವ್ರಿಗೆ ಇದನ್ನ ಕೊಟ್ಟು ಏನು ರಾಗಿ ಅಥವಾ ರೊಟ್ಟಿ ಇನ್ನೇನೋ ಕೊಟ್ಟು ಕಳ್ಸೋದು. ನಾನೇ ಮಾಡಿದೆ ಒಂದಿನ, ಏಯ್ ಬರ್ರಿ ಒಳಿಕೆ ಅಂತೇಳಿ ಒಳಗ್ ಕರೆದು ಕುಂಡ್ರಿಸ್ಕೊಂಡು ಆಡಿಸ್ತಿದ್ದೆ. ನಮ್ಮವ್ವ ಬಂತು. ನಮ್ಮವ್ವ ಬಂದು ಅವ್ರನ್ನೆಲ್ಲ ಒಳಗ್ ಬಿಟ್ಕೊಳೋದನ್ನ ಅವ್ರು ಇಷ್ಟಪಡಲ್ವಲ್ಲ. ಅವ್ರನ್ನ ಯಾರೋ ಯಾವ ಜನವೋ ಏನೋ ಅನ್ನುವಂಥದ್ದು ಒಂದು ಭಾವನೆ ಅವ್ರೊಳಗಡೆನಲ್ಲಿತ್ತು. ನಾನೇ ಮಾಡಿದೆ, ನಾನು ಅದಕ್ಕೇನು ಇದ್ ಮಾಡ್ಲಿಲ್ಲ. ಸುಮ್ಮನಿರವ ನೀನು, ನಾನು ಆಡಿಸ್ತೇನೆ ಅಂತೇಳಿ ಆಡಿಸ್ದೆ ಅವನಿಗೆ. ಏ ಇದು ನಿನ್ನ ಹತ್ರ ಇನ್ನೊಂದಿದ್ಯಾ ಅಂತ ಹೇಳಿ ಕೇಳಿದೆ. ಏಕ್ತಾರೆ ಇಲ್ಲ ಸಾ ಇದು ಒಂದೇ ಅಂತ ಹೇಳಿ. ಆಮೇಲೆ ಏನಾರ ಮಾಡಿ ಇದನ್ನೊಂದು ಪಡ್ಕೋಬೇಕಲ್ಲ, ಯಾಕೋ ಬಹಳ ಹಿಡಿಸ್ತದು. ಸಣ್ಣಗೆ ಹಿಂಗ್ ಅಂದ್ಕೊಂಡು ಸಣ್ಣ ನಮ್ಗೆ ಇದು ನುಡ್ಸಕ್ ಬರೋದಿದೆ ಇಂಥದೇ, ನಾವು ಇನ್ನ ಗಿಟಾರೋ ಅಥವಾ ಇನ್ನೇನೋ ಇನ್ಸ್ಟ್ರೂಮೆಂಟ್ ಹಾರ್ಮೋನಿಯಮ್ಮು ಅದಕ್ಕೆಲ್ಲ ಒಂದು ಒಂದು ಬಹಳ ದೊಡ್ಡ ಅದು.
ಶಾಸ್ತ್ರೀಯ
ಇದು ಬಹಳ ದೊಡ್ಡ ಇನ್ಸ್ಟ್ರೂಮೆಂಟ್ ಇದು, ಬಹಳ ದೊಡ್ಡ ಕಾಲದ ಇದು, ಸಾವಿರಾರು ವರ್ಷಗಳ ಇಂದ ಬಂದಂತ ಇನ್ಸ್ಟ್ರೂಮೆಂಟ್ ಇದು.
ಇತಿಹಾಸ ಇದೆ.
ತನ್ನ ಅಸ್ತಿತ್ವ ಉಳಿಸ್ಕೊಂಡಿದೆ ಇವತ್ತು. ಅದು ಜನಪದ ಇದ್ರೊಳಗಡೆನಲ್ಲಿ ಭಜನೆ ಮಾಡುವಂತರು ಇದನ್ನ, ತತ್ವಪದಗಳನ್ನ ಆಡುವಂತರು ಇದನ್ನ ಬಳಸ್ತಾರೆ. ನಾನೊಂದು ಬಡಕಬೇಕು ಅಂತ ನಿಂಗೆ ಮಾತಾಡ್ತಾ ಉಜ್ಜಜ್ಜಿ ರಾಜಣ್ಣ ನನ್ನ ಹತ್ರ ಐತೆ ಗುರುಗಳೇ, ಒಂದು ತಂದು ಕೊಡ್ತೀನಿ ಅಂತ ಹೇಳಿ ಒಂದು ಫಸ್ಟ್ ತಂದು ಕೊಟ್ಟ ಅವನು.
ಹ್ಮ್ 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 ಹ್ಮ್
ಇದು ಬೇರೆ, ಅದು ಹೋಗ್ಬಿಡ್ತದು, ಇದು ಬೇರೆ. ಆಮೇಲೆ ಅವನು ತಂದು ಕೊಟ್ಮೇಲೆ ಸ್ಟಾರ್ಟ್ ಮಾಡಿದೆ ಪ್ರಾಕ್ಟೀಸ್.
ಹ್ಮ್
ಅಡ್ಕೊಂಡು ಅದು ಬಹಳ ಖುಷಿ ಕೊಡೋ ಅಂತ.
ಹ್ಮ್ ಹ್ಮ್ ಹ್ಮ್
ಮತ್ತು ಆಮೇಲೆ ನನ್ನ ಬರವಣಿಗೆಗೆ ಪ್ರೇರೇಪಣೆ ನೀಡೋಕೆ ಶುರು ಆಯ್ತು.
ಹಾ ಹ್ಮ್
ಬರವಣಿಗೆಗೆ ಏನು ಮಾಡ್ಬೋದಲ್ಲ ಅಂತೇಳಿ ಒಂದಷ್ಟು ನಾನು ಬರೆಯೋಕ್ಕೂ ಶುರು ಮಾಡಿದೆ.
ಹ್ಮ್ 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 ಹ್ಮ್
ಆ ಥರ ತತ್ವಪದಗಳು ಅವು ಬೇರೆ. ಅವು ತತ್ವಪದ ಆ ಕಾಲದ ತತ್ವಪದಗಳಿದಾವಲ್ಲ, ಆ ತತ್ವಗಳು ಬೇರೆ.
ಹ್ಮ್ ಹ್ಮ್
ಅದಕ್ಕೆ ನಂದು ಸ್ವಲ್ಪ ಭಿನ್ನವಾದ್ದು ಈ ಕಾಲದ ಒಳಗಡೆನಲ್ಲಿ ಯಾವುದು ವಿಚಾರ, ಯಾವುದು ತತ್ವ, ಆ ಡೆಮೋಕ್ರಸಿ ಪರವಾಗಿರೋದು ತತ್ವ,
ಹ್ಮ್ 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 ಹ್ಮ್
ಮತ್ತೆ ಆಧುನಿಕತೆ ಅಂದ್ರೆ ಏನು ಅಂತ ಹೇಳೋದು ತತ್ವ,
ಹ್ಮ್
ಬೇರೆ ತರದಿದೆ ನನ್ನ ಗ್ರಹಿಕೆ ಒಳಗಡೆ.
ಹ್ಮ್ ಅವ್ರದ್ದೇ ಒಂದು
ಎರೆಹುಳ ಪ್ರತಿಪಾದಿಸುವ ತತ್ವ ಯಾವುದು, ಫುಕುವೋಕ ಪ್ರತಿಪಾದಿಸುವ ತತ್ವ ಯಾವುದು, ಹೌದೌದೌದು, ಜೇನುಳ ಪ್ರತಿಪಾದಿಸೋ ತತ್ವ ಯಾವುದು, ಇದಕ್ಕೆ ನಂದು ಇದಾಯ್ತು.
ಹ್ಮ್ ಕೃಷಿಗೆ ಸಂಬಂಧಿತ. ಹ್ಮ್ ಹ್ಮ್
ಆ ತತ್ವ ಅವರು ವೈದಿಕ ವಿರೋಧಿ, ಅದೇನ್ ಸಾಮಾನ್ಯವಾದಲ್ಲ ತತ್ವ, ಅವ್ರು ಪ್ರತಿಪಾದಿಸುವಂತ ತತ್ವ ವೈದಿಕ ವಿರೋಧಿ ತತ್ವ, ಅದು ಬಸವ ತತ್ವ, ಅದನ್ನು ಪ್ರತಿಪಾದಿಸ್ತಾರೆ.
ಹ್ಮ್ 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 ಹ್ಮ್
ಜಾತಿ ವಿರೋಧಿ ತತ್ವ, ಲಿಂಗ ಭೇದವಿಲ್ದಲ್ಲಿರುವಂತ ತತ್ವ, ಇವೆಲ್ಲ ಡೆಮಾಕ್ರಸಿ ತತ್ವಗಳೇ.
ಹ್ಮ್ ಹ್ಮ್
ಅವೇನ್ ಕಮ್ಮಿ ಅಂತಲ್ಲ, ನಮ್ದು ದೊಡ್ಡದು ನಮ್ದು ಹೆಚ್ಚು ಕಮ್ಮಿ ಪ್ರಶ್ನೆ ಇಲ್ಲ, ಅವರವೇ ದೊಡ್ಡವು, ಬಹಳ ದೊಡ್ಡ ತತ್ವ.
ಹ್ಮ್
ಆಮೇಲೆ ಲಿಂಗ ಭೇದ ಇಲ್ಲ, ಜಾತಿ ಭೇದ ಇಲ್ಲ, ಧರ್ಮ ಭೇದ ಇಲ್ಲ, ಎಲ್ಲರೂ ಅದ್ರೊಳಗಡೆ ಇದ್ದಾರೆ. ಮುಸ್ಲಿಂ, ಕ್ರಿಶ್ಚಿಯನ್, ಹಿಂದೂ ಅಥವಾ ಪಾರ್ಸಿ, ಎಲ್ಲರೂ ಅದ್ರೊಳಗಡೆ ಕೂತ್ಕೊಂಡು ಹಾಡೇಳ್ತಾರೆ.
ಸಮಾನಾಗಿ. ಹ್ಮ್ ಹ್ಮ್ ಹ್ಮ್
ಜಾತಿ ಇದು ಒಳಗಿದೆ ಜಾತಿ, ಅದೆಲ್ಲ ಕೂತ್ಕೊಂಡು ಹಾಡುವಾಗ ಜಾತಿ ಇರಲ್ಲ.
ಹ್ಮ್
ನಾನು ನೋಡಿದ್ದೀನಿ ಭಜನೆ ಮಾಡುವಂತವ್ರು ಅವರು ಜಾತಿಯಸ್ಥರೇ ಆಗಿರ್ತಾರೆ.
ಹ್ಮ್
ಈಗ ಭಜನೆ ಮಾಡಿಬಿಟ್ಟು ಮಾಡಿದ ತಕ್ಷಣನೇ ಅವರು ತತ್ವಪದಕಾರ ಆಗಲ್ಲ, ನಾನು ತತ್ವಪದಕಾರ ಆಗಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಅದರ ಎಲಿಮೆಂಟ್ಸ್ ನೊಳಗಡೆನಲ್ಲಿ ಕಿಂಚಿತ್ತು ನಾವು ಅದರ ಜೊತೆನಲ್ಲಿ ಹೋಗಕ್ ಸಾಧ್ಯ.
ಹ್ಮ್ ಹ್ಮ್
ಅದು ಶ್ರೀಮಂತಿಕೆಯ ವಿರೋಧ, ಅದು ವೈಭವದ ವಿರೋಧ.
ಹ್ಮ್ ಜನಸಾಮಾನ್ಯ. ಹ್ಮ್ ಹ್ಮ್ ಹ್ಮ್
ವೈಭವದ ವಿರೋಧ ಅದು ತತ್ವಪದ, ವೈಭವದ ವ್ಯಕ್ತಿ ವಿರೋಧ.
ಹ್ಮ್
ವ್ಯಕ್ತಿ ಇದೆಯಲ್ಲ, ವ್ಯಕ್ತಿ ಅಲ್ಲ ದೊಡ್ಡದು, ಸಮುದಾಯ ದೊಡ್ಡದು ಅನ್ನುವಂಥದ್ರ ಹಿನ್ನೆಲೆಯಲ್ಲಿ ಆ ತತ್ವಪದಗಳಿಗೆ ವಿಶೇಷವಾದ ಆದ್ಯತೆ ಇದೆ.
ಹ್ಮ್
ನಾನು ಅದನ್ನು ಬರೆಯಕ್ಕೆ ಒಂದು CD ಕೂಡ ಮಾಡಿದೆ.
ಹ್ಮ್
ಕೊನೆ ಇಲ್ಲ ಮೊದಲಿಲ್ಲ ಹೆಣೆಯುತ್ತಿದೆ ಜೇಡ ಬಲೆಯ ಅಂತ ಇದೆ ಅದ್ರ ಹೆಸರು.
ಹ್ಮ್ ಹ್ಮ್ ಹ್ಮ್
ಸೊ ಅದ್ರೊಳಗಡೆನಲ್ಲಿ ನಾನೇ ಹಾಡಿ ಏಕ್ತಾರಿನಲ್ಲಿ ಒಂದು CD ಮಾಡಿದೆ, ಅದನ್ನೆಲ್ಲ ಹಂಚ್ಕೊಂಡೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ಎಲ್ಲೋದ್ರು ಈಗ ಆಡೋದು ಒಂದು ನಿರಂತರ ನನ್ನ ಮಾತಿಗೆ ಜೊತೆ ಅದು ಒಂದು ಮೀಡಿಯಾ ಆಗಿ ನನಗೆ ಖುಷಿ ಕೊಡ್ತಾ ಇದೆ.
ಹ್ಮ್ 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 ಹ್ಮ್
ನಾವು ಮಕ್ಕಳಿಗೆ ಆಡ್ತೀನಿ, ಯಾವ್ದಾರು ತತ್ವ ಪದದ ರೀತಿನಲ್ಲೇ ಇದು ಏಕ್ತಾರಿನಲ್ಲಿ ಆಡ್ತೀನಿ ನಾನು, ಕವಿತೆಯನ್ನ ಆಡ್ತೀನಿ.
ಹ್ಮ್ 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 ಅಲ್ಲ, ನೀವು ಕೃಷಿ ತತ್ವಜ್ಞಾನಿ ಅಂತಲೇ ಕರೆಸ್ಕೊಳಕ್ ಇಷ್ಟಪಡ್ತೀರಾ ಅಂತ ನಿಮ್ಮನ್ನ ಕಂಡೋರು ಹೇಳ್ತಾರೆ.
ಹಂಗಾಗಿ ಇಲ್ಲ, ಅದು ತತ್ವಜ್ಞಾನಿ ಆಗಕ್ ಆಗಲ್ಲ, ಯಾರು ವ್ಯಕ್ತಿ ಆಗಕ್ ಆಗಲ್ಲ. ಅದೊಂದು ಆಲೋಚನೆಗೆ ಸೇರಿಸ್ಬೋದಷ್ಟೇ. ಇದು ಒಬ್ಬ ವ್ಯಕ್ತಿ ತತ್ವ,
ಯಾಕೆಂದ್ರೆ ಎರೆಹುಳುಕೆ ತತ್ವ.
ಈಗ ಸಾಕ್ರೆಟಿಸ್ ತತ್ವಜ್ಞಾನಿ ಅಂತೀವಿ.
ಆ ತತ್ವ. ಹ್ಮ್
ಎಲ್ಲರ ಒಳಗಡೆ ಇರುವ ಶಕ್ತಿಯನ್ನ ಸಾಕ್ರೆಟಿಸ್ ರೂಪದಲ್ಲಿ ನಾವು ನೋಡ್ತೀವಿ. ಅದಕ್ಕೆ ಯಾವ ವ್ಯಕ್ತಿ ಬಗ್ಗೆನೂ ನನಗೆ ಹೆಚ್ಚುಗಾರಿಕೆ ಇಲ್ಲ.
ಹ್ಮ್ ಹ್ಮ್
ನನಗೆ ಇವು ಬಹಳ ದೊಡ್ಡ ಮನುಷ್ಯ ಅಂತ ಹೇಳಕ್ ನನ್ಗೆ ಸಾಧ್ಯನೇ ಇಲ್ಲ.
ಹ್ಮ್
ಅದು ಎಲ್ಲಿಂದ ಬಂದಿದೆ ಅಂತ ಗೊತ್ತಿದೆ.
ಹ್ಮ್
ಅದು ಆ ಶಕ್ತಿ ಆ ವ್ಯಕ್ತಿಗೆ ಎಲ್ಲಿಂದ ಬಂದಿದೆ ಅಂತ ಗೊತ್ತಿರೋದ್ರಿಂದ
ಹ್ಮ್
ನಾನು ತತ್ವಜ್ಞಾನಿ ಅಂತ ಅಥವಾ ಕೃಷಿ ಅಗ್ರಿಕಲ್ಚರಲ್ ಫಿಲಾಸಫಿಯನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಬೆಳೆಸಬೇಕು, ಆಗ ಕೃಷಿಕರ ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಅಂತ ಹೇಳಿ ನಾನು ನಂಬನ್.
ಹ್ಮ್ ಹ್ಮ್
ನಾನು ಆ ಪ್ರೊಫೆಷನ್ಗೆ ಘನತೆ ಬರಬೇಕು, ಆ ಪ್ರೊಫೆಷನ್ನಿನ ಇಂಟಿಗ್ರಿಟಿ ಇದೆಯಲ್ಲ ಅದು ಹೆಚ್ಚಾಗ್ಬೇಕು, ಅದು ದೊಡ್ಡದು, ಅದು ಇಂಪಾರ್ಟೆಂಟ್ ಅಂತ ಅನ್ಬೇಕು.
ಹ್ಮ್ ಹ್ಮ್ ಹ್ಮ್
ನಾವೇ ಮಾಡಿದ್ವಿ ದುಡಿಯೋ ಜನರನ್ನ ಕಡಿಮೆ ಅನ್ನೋದು, ಇದು ಏನು ಮಣ್ಣಾಗ್ದಂಗೆ ಎಟ್ಲಾಗ್ದಂಗೆ ಇರೋ ಅಂತವ್ರು ದೊಡ್ಡವರು ಅನ್ನೋದು ಸಾವಿರಾರು ವರ್ಷದ ಬಂದ್ಬಿಟ್ಟೈತೆ.
ಹ್ಮ್ ಹ್ಮ್
ಅದು ಸರಿಯಾದ್ದಲ್ಲ. ಆ ಕಾರಣಕ್ಕಾಗಿ ನಾವು ಅದೆಲ್ಲ ಹೇಳಂಗೆ ಇಲ್ಲ.
ಹ್ಮ್
ಇಂಡಿವಿಜುವಲ್ ನಾನು ತತ್ವಜ್ಞಾನಿ ಅಥವಾ ಇನ್ನೊಂದು ಅನ್ನೋಂಥದ್ದು ಪ್ರಶ್ನೆನೇ ಬರಲ್ಲ.
ಅಲ್ಲ, ನಿಮ್ಮನ್ನ ಆ ಕ್ಷೇತ್ರದಲ್ಲಿ ಕಂಡವರು ಕೇಸರಿ ಸಮೃದ್ಧಿ ಭತ್ತ.
ಅದು ಯಾರು ಅನ್ನೋದು ಅದು ತಪ್ಪು ಅಂತ ನಾನು ಹೇಳೋದು, ಹಂಗಲ್ಲ ಅದು ಅಂತ.
ಹಾ. ಹ್ಮ್.
ಅದಕ್ಕೆ.
ಈ ಮನುಷ್ಯರೊಳಗೆ ಎಲ್ಲಿ ಹಾಡು ಕೇವಲ ಕೊಲ್ಲುವ.
ಈ ದೊಡ್ಡ ಪ್ರಮಾಣದ ಡಿಗ್ರೇಡೇಷನ್.